ಎಲ್ಲರಿಗೂ ನಮಸ್ಕಾರ. ನಕ್ಷತ್ರ ನುಡಿಯ ಪ್ರಿಯ ವೀಕ್ಷಕರಿಗೆ ಸ್ವಾಗತ. ಬುದ್ಧಿಯ ಚುರುಕು ಮತ್ತು ಮಾತಿನ ಮಾಯಕ್ಕೆ ಹೆಸರಾಗಿರುವ ಮಿಥುನ ರಾಶಿಯವರಿಗೆ ಈ ಡಿಸೆಂಬರ್ ತಿಂಗಳು ನಿಮಗಾಗಿ ಒಂದು ಅದ್ಭುತ ಆರಂಭವನ್ನು ತರಲಿದೆ. ವರ್ಷ ಮುಗಿಯುತ್ತಿದ್ದರೂ ಹೊಸ ಸಾಧನೆಗಳ ಬಾಗಿಲು ತೆರೆದುಕೊಳ್ಳುತ್ತದೆ. ನಿಮ್ಮ ರಾಶಿಯ ಅಧಿಪತಿ ಬುಧನು ಬಲಿಷ್ಠನಾಗಿರುವುದರಿಂದ ಈ ತಿಂಗಳು ನಿಮ್ಮ ಚಿಂತನೆ, ತರ್ಕಶಕ್ತಿ ಮತ್ತು ಸಂವಹನ ಸಾಮರ್ಥ್ಯ ಮತ್ತೊಂದು ಹಂತಕ್ಕೆ ಏರಲಿದೆ. ಆದರೆ ಈ ಬಲಿಷ್ಠ ಗ್ರಹ ಸ್ಥಿತಿಯ ಮಧ್ಯೆ ನಿಮ್ಮನ್ನು ಪರೀಕ್ಷಿಸುವ ಒಂದು ಗೊಂದಲದ ಪ್ರಭಾವವೂ ಸಹ ಇದೆ. ಅದು ಏನೆಂದು ಮುಂದಿನ ಭಾಗದಲ್ಲಿ ತಿಳಿದುಕೊಳ್ಳೋಣ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನಾವು ಹಾಕುವಂತಹ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಬರುತ್ತದೆ. ಹಾಗೆ ಯಾರೆಲ್ಲ ಮಿಥುನ ರಾಶಿಯವರಿದ್ದಾರೆ, ನಿಮ್ಮ ರಾಶಿಗೆ ಒಂದು ಲೈಕ್ ಕೊಡಿ. ಮಿಥುನ ರಾಶಿಯ ಅಧಿಪತಿ ಬುಧ. ಬುಧನೆಂದರೆ ಜ್ಞಾನ, ವ್ಯವಹಾರ, ಸಂವಹನ ಮತ್ತು ಬುದ್ಧಿಶಕ್ತಿಯ ಕಾರಕ. ಈ ಡಿಸೆಂಬರಲ್ಲಿ ಬುಧನು ತನ್ನ ಪ್ರಭಾವವನ್ನು ಗಟ್ಟಿಯಾಗಿ ಜಾರಿಗೊಳಿಸುತ್ತಿದ್ದಾನೆ. ಜೊತೆಗೆ ಜ್ಞಾನ ಮತ್ತು ಐಶ್ವರ್ಯದ ಗ್ರಹ ಗುರು ಭಗವಾನ್ ನಿಮ್ಮ ಲಾಭಸ್ಥಾನವನ್ನು ಅನುಗ್ರಹದಿಂದ ತುಂಬುತ್ತಿದ್ದಾನೆ. ಇದರಿಂದ ಹಣಕಾಸಿನ ವಿಷಯದಲ್ಲಿ ಬಲವಾದ ಫಲಗಳಿವೆ. ಭಾಗ್ಯದ ಸ್ವಾಮಿ ಶನಿದೇವ ನಿಮ್ಮ ಪ್ರಯತ್ನಗಳಿಗೆ ಸೂಕ್ತ ಫಲ ನೀಡುವಂತೆ ನಿಧಾನವಾಗಿ ಕೆಲಸ ಮಾಡಲಿದ್ದಾನೆ. ಪ್ರೀತಿಯ ಗ್ರಹ ಶುಕ್ರನು ಸಂಬಂಧಗಳಲ್ಲಿ ಹೊಸ ತಾಜಾತನವನ್ನು ತರಲಿದ್ದಾನೆ. ಒಟ್ಟಿನಲ್ಲಿ ಈ ಗ್ರಹಗಳು ನಿಮ್ಮ ಪರವಾಗಿಯೇ ನಿಂತಿದೆ. ಆದರೆ ಎಲ್ಲವೂ ಸುಗಮವಾಗಿಲ್ಲ. ಒಂದು ಮುಸುಕಾದ ಛಾಯೆಯೂ ಸಹ ಈ ತಿಂಗಳಲ್ಲಿ ಇದೆ. ಮೊದಲು ನಿಮ್ಮ ಜೀವನದಲ್ಲಿ ಆಗುವ ಸಕಾರಾತ್ಮಕ ಬದಲಾವಣೆಗಳ ಬಗ್ಗೆ ತಿಳಿದುಕೊಳ್ಳೋಣ. ಮೊದಲಿಗೆ ವೃತ್ತಿ ಜೀವನ. ಮಿಥುನ ರಾಶಿಯವರು ಮುಖ್ಯ ಬಲ ಮತ್ತು ಮಾತಿನ ಬುದ್ಧಿ. ಈ ತಿಂಗಳಲ್ಲಿ ನಿಮ್ಮ ಈ ಎರಡು ಅಸ್ತ್ರಗಳು ನಿಮಗೆ ಮಹತ್ತರ ಫಲ ನೀಡಲಿವೆ. ನೌಕರಿಯಲ್ಲಿ ಇರುವವರಿಗೆ ನಿಮ್ಮ ಹೊಸ ಐಡಿಯಾಗಳು ಮತ್ತು ಮಾತನಾಡುವ ಶೈಲಿ ಮೇಲಧಿಕಾರಿಗಳನ್ನು ಆಕರ್ಷಿಸುತ್ತದೆ. ಇತ್ತೀಚಿನ ಯಶಸ್ವಿ ಪ್ರಾಜೆಕ್ಟಿನ ಪರಿಣಾಮವಾಗಿ ಕಂಪನಿಯಿಂದ ವಿಶೇಷ ಗೌರವ, ಪ್ರೋತ್ಸಾಹಧನ ಸಿಗಬಹುದು. ಕೆಲವರಿಗೆ ದೊಡ್ಡ ಹುದ್ದೆ ಅಥವಾ ಹೊಸ ಜವಾಬ್ದಾರಿಗಳು ಸಹ ಬರಬಹುದು. ವ್ಯಾಪಾರದಲ್ಲಿ ಇರುವವರಿಗೆ, ವಿಶೇಷವಾಗಿ ಶಿಕ್ಷಣ, ಮೀಡಿಯಾ, ಮಾರ್ಕೆಟಿಂಗ್ ಅಥವಾ ಕನ್ಸಲ್ಟಿಂಗ್ ಕ್ಷೇತ್ರದಲ್ಲಿ ಇರುವವರಿಗೆ ಅನಿರೀಕ್ಷಿತ ಧನಾಗಮವೂ ಕೂಡ ಆಗಲಿದೆ. ಹೊಸ ಒಪ್ಪಂದಗಳು, ಹೊಸ ಕ್ಲೈಂಟ್ಗಳು ಮತ್ತು ವ್ಯಾಪಾರದಲ್ಲಿ ವಿಸ್ತರಣೆಯೂ ಸಹ ಆಗಲಿದೆ. ನಿಮ್ಮ ಮಾತಿನ ಕೌಶಲ್ಯದಿಂದ ದೊಡ್ಡ ಮಟ್ಟದ ವ್ಯವಹಾರಗಳನ್ನು ಮುಕ್ತಾಯಗೊಳಿಸಲು ಸಾಧ್ಯ. ಉತ್ಪಾದನಾ ಕ್ಷೇತ್ರದಲ್ಲಿ ಇರುವವರು ಹೊಸ ಉತ್ಪನ್ನ ಬಿಡುಗಡೆ ಮಾಡುವಾಗ ತಂಡದೊಂದಿಗೆ ಜಾಗ್ರತೆ ವಹಿಸಿ. ಈ ವಿಭಾಗದಲ್ಲಿ ಸಣ್ಣ ತೊಂದರೆಗಳು ಕಾಣಿಸಬಹುದು. ಇನ್ನು ವಿದೇಶ ಪ್ರಯತ್ನಗಳು. ಓದು ಅಥವಾ ಉದ್ಯೋಗಕ್ಕಾಗಿ ಹೊರ ರಾಜ್ಯಕ್ಕೆ ಹೋಗಲು ಬಯಸುವವರಿಗೆ ಈ ತಿಂಗಳು ಬಹಳ ಶುಭವಾಗಿದೆ. ವಿಶೇಷ ಸೂಚನೆ: ಯಶಸ್ಸು ಬಂದಂತೆ ಅತಿಯಾದ ಆತ್ಮವಿಶ್ವಾಸದಿಂದ ಬೇರೆಯವರ ಸಲಹೆಗಳನ್ನು ಕಡೆಗಣಿಸುವ ತಪ್ಪನ್ನು ಮಾಡಬೇಡಿ. ಇನ್ನು ಹಣಕಾಸಿನ ವಿಚಾರ. ಎರಡನೇ ವಾರದಿಂದ ಹಣದ ಹರಿವು ಜಾಸ್ತಿಯಾಗುತ್ತದೆ. ಗುರುಬಲದ ಬಲಿಷ್ಠ ದೃಷ್ಟಿಯಿಂದ ಬ್ಯಾಂಕ್ ಬ್ಯಾಲೆನ್ಸ್ ಏರಿಕೆಯಾಗುತ್ತದೆ. ಹಳೆಯ ಹೂಡಿಕೆಗಳಿಂದ ಲಾಭವೂ ಸಹ ಆಗಲಿದೆ. ಷೇರು ಮಾರುಕಟ್ಟೆಯಲ್ಲಿ ಬುದ್ಧಿವಂತಿಕೆಯಿಂದ ನಿರ್ಧಾರ ಮಾಡುವವರಿಗೆ ಉತ್ತಮ ಫಲಿತಾಂಶಗಳು ದೊರೆಯುತ್ತದೆ. ಹಳೆಯ ಸಾಲಗಳಿಂದ ಬಿಡುಗಡೆಯಾಗುವ ಸೂಚನೆಯೂ ಸಹ ಈ ತಿಂಗಳಲ್ಲಿ ಇದೆ. ಕೆಲವರಿಗೆ ಆಸ್ತಿ, ಪಾರಂಪರಿಕ ಹಣ ಅಥವಾ ಆಕಸ್ಮಿಕ ಧನಾಗಮವೂ ಕೂಡ ಆಗಲಿದೆ. ಕೆಲವರಿಗೆ ಈ ತಿಂಗಳು ಹೊಸ ವಾಹನ, ಆಭರಣ ಅಥವಾ ಮನೆ ಖರೀದಿಸುವ ಯೋಗವೂ ಸಹ ಇದೆ. ಹಣಕಾಸಿನಲ್ಲಿ ಒಂದು ಚಿಕ್ಕ ಸಲಹೆ: ಹಣ ಬಂದಂತೆ ಖರ್ಚು ಮಾಡಬೇಡಿ. ಈ ಸಮಯ ಹೂಡಿಕೆಗೆ ಸೂಕ್ತವಾದದ್ದು. ಇಂದಿನ ದಿನದಲ್ಲಿ ನೀವು ಮಾಡಿದ ಹೂಡಿಕೆಗಳು ಮುಂದಿನ ದಿನಗಳಲ್ಲಿ ನಿಮ್ಮ ಕಷ್ಟಕಾಲದಲ್ಲಿ ಆಗುತ್ತದೆ. ಆದ್ದರಿಂದ ಹಣವನ್ನು ಖರ್ಚು ಮಾಡುವಾಗ ಯೋಚನೆ ಮಾಡಿ ಖರ್ಚು ಮಾಡಿ. ಅವಶ್ಯಕತೆ ಇದ್ದರೆ ಮಾತ್ರ ಅಂತಹ ವಸ್ತುಗಳನ್ನು ಖರೀದಿಸಿ. ಅನವಶ್ಯಕ ವಸ್ತುಗಳನ್ನು ಖರೀದಿಸಿ ದುಂದುವೆಚ್ಚ ಮಾಡಬೇಡಿ. ಪ್ರೀತಿ ಮತ್ತು ಕುಟುಂಬ ವಿಷಯಕ್ಕೆ ಬಂದರೆ ಶುಕ್ರ ಮತ್ತು ಬುಧನ ಅನುಗ್ರಹದಿಂದ ನಿಮ್ಮ ಮಾತುಗಳಲ್ಲಿ ಮಾಧುರ್ಯತೆ ಹೆಚ್ಚಾಗುತ್ತದೆ. ಪ್ರೇಮ ಸಂಬಂಧಗಳಲ್ಲಿ ಸಾಮರಸ್ಯ ಮತ್ತು ಭಾವನಾತ್ಮಕ ಹತ್ತಿರದಲ್ಲಿ ಇರುತ್ತದೆ. ಮದುವೆ ವಿಷಯ ಮನೆತನದಲ್ಲಿ ಚರ್ಚೆಗೆ ಬರಬಹುದು. ಒಂಟಿಯಾಗಿರುವವರು ಬುದ್ಧಿವಂತಿಕೆಯಿಂದ ಮತ್ತು ನಗುಮುಖದಿಂದ ಹೊಸ ಪ್ರೇಮದ ಆಕರ್ಷಣೆಯಾಗುತ್ತಾರೆ. ದಾಂಪತ್ಯದಲ್ಲಿ ಸಂತೋಷ ಮತ್ತು ಜ್ಞಾನಪೂರ್ಣ ಸಂಭಾಷಣೆ ಸಹ ನಡೆಯುತ್ತದೆ. ಸಂಗಾತಿಯೊಂದಿಗೆ ಸಣ್ಣ ಪ್ರವಾಸದ ಯೋಗವೂ ಸಹ ಈ ತಿಂಗಳಲ್ಲಿ ಇದೆ. ಇನ್ನು ಕುಟುಂಬ ವಿಚಾರಕ್ಕೆ ಬಂದರೆ ಮನೆತನದಲ್ಲಿ ಶುಭ ಕಾರ್ಯಗಳು ಸಹ ನಡೆಯಲಿದೆ. ಮಕ್ಕಳಿಂದ ಶುಭ ಸುದ್ದಿಯನ್ನು ಸಹ ಕೇಳುವಿರಿ. ಸಹೋದರ ಸಹೋದರಿಯರೊಂದಿಗೆ ಉತ್ತಮ ಬಾಂಧವ್ಯ ಬೆಸೆಯುತ್ತದೆ. ಹಳೆಯ ಮನಸ್ತಾಪಗಳೆಲ್ಲ ದೂರ ಆಗಿ ಇಬ್ಬರು ಪರಸ್ಪರ ಹೊಂದಾಣಿಕೆಯಿಂದ ಬಾಳುತ್ತೀರಿ. ಈ ತಿಂಗಳು ವಿದ್ಯಾರ್ಥಿಗಳಿಗೆ ಬುಧನ ಬಲದಿಂದ ಏಕಾಗ್ರತೆ ಮತ್ತು ಸ್ಮರಣಶಕ್ತಿ ಶ್ರೇಷ್ಠವಾಗಿರುತ್ತದೆ. ಪರೀಕ್ಷೆಗಳಲ್ಲಿ ಉತ್ತಮ ಅಂಕಗಳನ್ನು ಪಡೆಯುತ್ತಾರೆ. ಈಗ ಮುಖ್ಯವಾದ ವಿಷಯಕ್ಕೆ ಬರೋಣ. ಈ ತಿಂಗಳು ನಿಮ್ಮ ಸಕಾರಾತ್ಮಕ ಶಕ್ತಿಯ ಬಗ್ಗೆ ತಿಳಿದುಕೊಳ್ಳೋಣ. ಶನಿ ಮತ್ತು ಕೇತುವಿನ ಪರೋಕ್ಷ ಪ್ರಭಾವದಿಂದ ಮನಸ್ಸಿನಲ್ಲಿ ಗೊಂದಲ, ಅತಿಯಾದ ಚಿಂತೆ, ನಿದ್ರಾಭಂಗ ಹಾಗೂ ಅತಿಯಾದ ವಿಶ್ಲೇಷಣೆ ಎಲ್ಲವೂ ಹೆಚ್ಚಾಗಬಹುದು. ಹೊರಗಿನ ಪ್ರಪಂಚಕ್ಕೆ ನೀವು ಯಶಸ್ವಿಯಾಗಿ ಕಾಣಬಹುದು, ಆದರೆ ಒಳಗಿನ ಆಲೋಚನೆಗಳ ಚಿಂತೆಗಳು ಹೆಚ್ಚಾಗುತ್ತದೆ. ಕೇತುವಿನ ಕಾರಣದಿಂದ ಸಣ್ಣ ಪುಟ್ಟ ಆರೋಗ್ಯ ಸಮಸ್ಯೆಗಳು ಉಂಟಾಗಬಹುದು. ಚರ್ಮದ ಸಮಸ್ಯೆ, ನರಗಳಿಗೆ ಸಂಬಂಧಿಸಿದ ತೊಂದರೆ, ಜೀರ್ಣಕ್ರಿಯೆ ಸಮಸ್ಯೆ ಕೂಡ ಕಾಣಿಸಬಹುದು. ನಿಮ್ಮೊಳಗೆ ಆತಂಕವೂ ಸಹ ಹೆಚ್ಚಾಗಬಹುದು. ಈ ಎಲ್ಲ ಸಮಸ್ಯೆಗಳಿಗೆ ನೀವು ಈ ತಿಂಗಳು ಮಾಡಬೇಕಾದ ಪರಿಹಾರಗಳೇನೆಂದರೆ, ಪ್ರತಿದಿನ ಓಂ ಗಂ ಗಣಪತಿಯೇ ನಮಃ ಎಂಬ ಮಂತ್ರವನ್ನು 108 ಬಾರಿ ಜಪಿಸಿ. ಬುಧವಾರ ಗಣೇಶನಿಗೆ ಗರಿಕೆ ಹುಲ್ಲು ಸಮರ್ಪಿಸಿ. ಧ್ಯಾನ ಮತ್ತು ಪ್ರಾಣಾಯಾಮ ದಿನಕ್ಕೆ 15 ನಿಮಿಷ ಮಾಡಿದರೆ ಮನಃಶಾಂತಿ ಬರುತ್ತದೆ.
ವಿದ್ಯಾರ್ಥಿಗಳಿಗೆ ಪುಸ್ತಕ, ಪೆನ್ ದಾನ ಮಾಡಿದರೆ ಬುಧ ಬಲಗೊಳ್ಳುತ್ತಾನೆ. ಹಸುಗಳಿಗೆ ಹಸಿರು ಹುಲ್ಲು ನೀಡಿ. ಅಗತ್ಯಕ್ಕಿಂತ ಹೆಚ್ಚು ಮಾತನಾಡಬೇಡಿ. ಮೌನದಿಂದ ಮನಸ್ಸಿನ ಶಾಂತಿ ಹೆಚ್ಚಿಸುತ್ತದೆ. ಮಿಥುನ ರಾಶಿಯವರೇ, ಡಿಸೆಂಬರ್ ತಿಂಗಳು ನಿಮ್ಮ ಬುದ್ಧಿ ಮತ್ತು ಭಾವನೆಗಳ ನಡುವೆ ವಿಶೇಷ ಪರೀಕ್ಷೆ. ಒಂದೆಡೆ ವೃತ್ತಿ, ಹಣ, ಸಂಬಂಧ, ಇನ್ನೊಂದೆಡೆ ಮನಸ್ಸಿನಲ್ಲಿ ಗೊಂದಲ. ನೀವು ಚತುರರು. ಸಲಹೆಗಳನ್ನು ಅನುಸರಿಸಿದರೆ ವರ್ಷವನ್ನು ವಿಜಯಶಾಲಿಯಾಗಿ ಮುಗಿಸುತ್ತೀರಿ. ಇದೇ ರೀತಿಯ ಜ್ಯೋತಿಷ್ಯದ ಮಾಹಿತಿಗಳಿಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ತಿಂಗಳು ನಿಮಗೆ ಎಲ್ಲವೂ ಶುಭವಾಗಲಿ ಎಂದು ಆಶಿಸುತ್ತಾ ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಧನ್ಯವಾದ.